ಒಂದು ಕಾಲದಲ್ಲಿ ಪಾರಿವಾಳಗಳನ್ನ ಮೆಸೆಂಜರ್ ಆಗಿ ಬಳಸ್ತಾ ಇದ್ರು. ಪಾರಿವಾಳದ ಕಾಲಿಗೆ ಪತ್ರ ಕಟ್ಟಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಂದೇಶ ರವಾನಿಸ್ತಿದ್ದನ್ನ ನೀವು ಕೇಳಿ ಇರ್ತೀರ. ಆದ್ರೆ ಈಗ ಪಾರಿವಾಳಗಳ ಕಾಲಿಗೆ ಪತ್ರ ಕಟ್ಟದಿದ್ರು ಕೂಡ ಅವುಗಳನ್ನ ಸೀಕ್ರೆಟ್ ಮೆಸೆಂಜರ್ಗಳಾಗಿ ಬಳಸಲಾಗ್ತಾ ಇದೆ. ಅರ್ಥಾತ್ ಗೂಢಾಚಾರಿಕೆಗೆ ಪಾರಿವಾಳಗಳ ಬಳಕೆ ಆಗ್ತಾ ಇದೆ. ಪಾರಿವಾಳಗಳು ಕೂಡ ಸ್ಪೈ ಮಾಸ್ಟರ್ಗಳಾಗಿವೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಮೇನಲ್ಲಿ ಮುಂಬೈನ ಕರಾವಳಿ ತೀರದಲ್ಲಿ ಹಾರಾಡ್ತಾ ಇದ್ದ ಪಾರಿವಾಳವೊಂದನ್ನ ಸೆರೆ ಹಿಡಿಯಲಾಗಿತ್ತು. ಮುಂಬೈ ಬಂದರಿನ ಬಳಿ ಕುಳಿತಿದ್ದಾಗ ಪಾರಿವಾಳದ ಕಾಲಿಗೆ ರಿಂಗ್ ಕಟ್ಟಲಾಗಿತ್ತು. ಅದರಲ್ಲೊಂದು ಸಂದೇಶ ಕೂಡ ಇತ್ತು. ಆ ಸಂದೇಶ ಚೈನೀಸ್ ಭಾಷೆಯಲ್ಲಿ ಬರೆದುಕೊಂಡಿತ್ತು. ಸುಮಾರು ಎಂಟು ತಿಂಗಳುಗಳ ಕಾಲ ಈ ಪಾರಿವಾಳವನ್ನ ಕಸ್ಟಡಿಗೂ ತೆಗೆದುಕೊಳ್ಳಲಾಗತ್ತೆ. ಇದೀಗ ಎಂಟು ತಿಂಗಳ ಬಳಿಕ ಈ ಪಾರಿವಾಳಕ್ಕೆ ಸಂಬಂಧಿಸಿ ಒಂದು ಮಹತ್ವದ ಬೆಳವಣಿಗೆಯಾಗಿದೆ. ಇವತ್ತಿನ ಎಪಿಸೋಡ್ನಲ್ಲಿ ಈ ಸೋ ಕಾಲ್ಡ್ ಸ್ಪೈ ಪಾರಿವಾಳದ ಬಗ್ಗೆ, ಹಾಗೆಯೇ ಯಾವ ರೀತಿ ಅವುಗಳನ್ನ ಗೂಢಾಚಾರಿಕೆಗೆ ಬಳಸಲಾಗುತ್ತೆ, ಪಾರಿವಾಳಗಳನ್ನೇ ಬೇಹುಗಾರಿಕೆಗೆ ಬಳಸೋದು ಯಾಕೆ, ಪಾರಿವಾಳಗಳ ಮೂಲಕ ನಡೆದಿರುವಂತಹ ರೋಚಕ ಸ್ಪೈ ಆಪರೇಷನ್ಗಳು ಹೇಗಿದ್ವು, ಇವೆಲ್ಲದರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಕೊಡ್ತೀನಿ. ನಾನು ಕಿಶೋರ್ ಕೆ ಬಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಈಗಿನ ಕಾಲದಲ್ಲಿ ಮನುಷ್ಯರನ್ನ ಮಾತ್ರವಲ್ಲ, ಕೆಲವೊಂದು ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗಳನ್ನ ಕೂಡ ಅನುಮಾನದಿಂದ ನೋಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಗೂಢಾಚಾರಿಕೆ ಅನ್ನೋದು ಆ ಮಟ್ಟಕ್ಕೆ ಬೆಳೆದಿದೆ. ಎಲ್ಲ ಕಡೆಗೂ ಮನುಷ್ಯನಿಗೆ ಹೋಗೋಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇಲಿಗಳ ಮೂಲಕ, ಪಕ್ಷಿಗಳ ಮೂಲಕ, ಮೀನುಗಳ ಮೂಲಕವೂ ಗೂಢಾಚಾರಿಕೆ ನಡೆಸಲಾಗ್ತಾ ಇದೆ. ಭಾರತದ ಮೇಲೂ ನಿರಂತರವಾಗಿ ಗೂಢಾಚಾರಿಕೆ ನಡೀತಾನೆ ಇದೆ. ಅದರಲ್ಲೂ ಚೀನಾ ಮತ್ತು ಪಾಕಿಸ್ತಾನದ ಸ್ಪೈಗಳು ಆಗಾಗ ಭಾರತದೊಳಗಡೆ ಅರೆಸ್ಟ್ ಆಗ್ತಾನೆ ಇರ್ತಾರೆ. ಅದೇ ರೀತಿ ಮುಂಬೈನಲ್ಲಿ ಕೂಡ ಈ ಪಾರಿವಾಳವನ್ನ ವಶಕ್ಕೆ ಪಡೆಯಲಾಗಿತ್ತು. Mumbai police sub inspector Ravinder ಪಾಟೀಲ್ಗೆ ಪ್ರಕರಣದ ತನಿಖೆಯ ಜವಾಬ್ದಾರಿ ವಹಿಸಲಾಗಿತ್ತು. ಪಾರಿವಾಳವನ್ನ ಲಾಕಪ್ನಲ್ಲಿ ಕೂಡಿ ಹಾಕಲಾಗಿತ್ತು. ಅದರ ಕಾಲಿನಲ್ಲಿದ್ದಂತಹ ಚಿಪ್ ಮತ್ತು ರಿಂಗ್ ಅನ್ನ ಫೊರೆನ್ಸಿಕ್ ಲ್ಯಾಬ್ಗೆ ಕಳುಹಿಸಿ ಪರಿಶೀಲಿಸಲಾಗಿತ್ತು. ಆದ್ರೆ ಈ ಪಾರಿವಾಳವನ್ನೇನು ವಿಚಾರಣೆಗೊಳಪಡಿಸೋಕೆ ಆಗೋದಿಲ್ಲ, ಅದರ ಬಾಯಿ ಬಿಡಿಸೋಕಂತೂ ಸಾಧ್ಯವಿಲ್ಲ. ಹೀಗಾಗಿ ಪಾರಿವಾಳದ ದೇಹವನ್ನೊಮ್ಮೆ ಕಂಪ್ಲೀಟ್ ಆಗಿ ಚೆಕ್ ಮಾಡಲಾಗುತ್ತೆ. ಅದರ ಆರೋಗ್ಯ ಪರೀಕ್ಷೆ ಕೂಡ ಮಾಡಲಾಗುತ್ತೆ. ಬಳಿಕ ಪಾರಿವಾಳವನ್ನ ಪಶುವೈದ್ಯಕೀಯ ಆಸ್ಪತ್ರೆಗೂ ರವಾನಿಸಲಾಗುತ್ತೆ. ಆದರೆ ಫೊರೆನ್ಸಿಕ್ ಲ್ಯಾಬ್ನಲ್ಲಿ ಪಾರಿವಾಳದ ಕಾಲಿಗೆ ಕಟ್ಟಿದ್ದಂತಹ ಚಿಪ್ಪನ್ನ ಪರಿಶೀಲಿಸಿದಾಗ ಒಂದು ಮಹತ್ವದ ಸಂಗತಿ ಕೂಡ ಬಯಲಾಗುತ್ತೆ. ಆ ಚಿಪ್ನಲ್ಲಿ ಲೊಕೇಶನ್ ಕೋಡಿಂಗ್ ಇರುತ್ತೆ. ಅಂದ್ರೆ ಆ ಚಿಪ್ ಯಾವುದಕ್ಕೆ ಸಂಬಂಧಿಸಿದ್ದು, ಎಲ್ಲಿಗೆ ಸೇರಿದ್ದು ಅನ್ನೋ ಬಗ್ಗೆ ಮಾಹಿತಿ ಇರುತ್ತೆ.
Mumbai police sub inspector Ravinder Patil forensic ಲ್ಯಾಬ್ನ ವರದಿಯನ್ನ ಕ್ರಾಸ್ ಚೆಕ್ ಮಾಡ್ತಾರೆ. ಈ ವೇಳೆ ಪಾರಿವಾಳದ ಬಗ್ಗೆ ಸಂಶಯ ಪಡುವಂತ ಯಾವುದೇ ಅಂಶಗಳು ಆ ವರದಿಯಲ್ಲಿ ಇರೋದಿಲ್ಲ. ಫೈನಲಿ ಈ ಪಾರಿವಾಳ ಗೂಢಾಚಾರಿಕೆ ಮಾಡ್ತಾ ಇರಲಿಲ್ಲ ಅನ್ನೋ ನಿರ್ಧಾರಕ್ಕೆ ಬರಲಾಗುತ್ತೆ. ಹಾಗಿದ್ರೆ ಆ ಪಾರಿವಾಳದ ಕಾಲಿನಲ್ಲಿದ್ದಂತಹ ರಿಂಗ್ ಮತ್ತು ಚಿಪ್ಪು ಹಾಗೆಯೇ ಚೀಟಿ ಇವೆಲ್ಲವೂ ಏನಕ್ಕೆ ಸಂಬಂಧಿಸಿದ್ದು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಬರಬಹುದು. ಅಸಲಿಗೆ ಅದೊಂದು ರೇಸಿಂಗ್ ಪಕ್ಷಿಯಾಗಿತ್ತು. ಮುಂಬೈನಲ್ಲಿ ಅರೆಸ್ಟ್ ಮಾಡಲಾಗಿದ್ದಂತಹ ಪಾರಿವಾಳ ವಾಟರ್ ರೇಸಿಂಗ್ಗೆ ಸಂಬಂಧಿಸಿದ ಒಂದು ಪಕ್ಷಿಯಾಗಿತ್ತು. ಹೇಗೆ ಕುದುರೆ ರೇಸ್, ನಾಯಿಗಳ ರೇಸ್ ಕೂಡ ಮಾಡ್ತಾರೋ ಅದೇ ರೀತಿ ಸಾಕು ಪಾರಿವಾಳಗಳನ್ನು ಕೂಡ ರೇಸ್ ಕೂಡ ನಡೆಸಲಾಗುತ್ತೆ. ತೈವಾನ್ ದೇಶದಲ್ಲಿ ಪಾರಿವಾಳದ ರೇಸ್ ನಡೆಯುತ್ತೆ. ಈ ಪಾರಿವಾಳ ಕೂಡ ಅಲ್ಲಿಂದಲೇ ಬಂದಿತ್ತು. ರೇಸ್ಗೆ ಅಂತ ಹಾರಿದ್ದ ಪಾರಿವಾಳ ದಾರಿ ತಪ್ಪಿ ಸೀದಾ ಭಾರತದ ಸಮುದ್ರ ಪ್ರದೇಶದ ಕಡೆ ಬಂದಿತ್ತು. ಬಳಿಕ ಸಮುದ್ರದಲ್ಲಿದ್ದ ಯಾವುದೋ ಹಡಗಿನ ಮೇಲೆ ಕುಳಿತಿದೆ. ಆ ಹಡಗು ಮುಂಬೈಗೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಮೇನಲ್ಲಿ ಮುಂಬೈಗೆ ಬಂದ ಪಾರಿವಾಳ ಬಂದರಿನಲ್ಲಿ ಕುಳಿತುಕೊಂಡು ಅತ್ತಿಂದಿತ್ತ ನೋಡ್ತಾ ಇತ್ತು. ಅದರ ಕಾಲಿನಲ್ಲಿ ರಿಂಗ್, ಚೀಟಿ ಎಲ್ಲ ಇದ್ದಿದ್ದನ್ನ ನೋಡಿ ಡೌಟ್ ಬಂದು ಬಂದರಿನ ಸೆಕ್ಯೂರಿಟಿ ಗಾರ್ಡ್ ಒಬ್ರು ಪೊಲೀಸರಿಗೆ ಮಾಹಿತಿ ನೀಡ್ತಾರೆ. ಇನ್ನು ಆ ಚೀಟಿಯಲ್ಲಿ ಏನು ಬರೆದಿದೆ ಅನ್ನೋದು ಕೂಡ ಆಲ್ಮೋಸ್ಟ್ ಅಳಿಸಿ ಹೋಗಿತ್ತು. ಇಷ್ಟೆಲ್ಲ ಡೆವಲಪ್ಮೆಂಟ್ಗಳಾಗಬೇಕಾದ್ರೆ ಪೊಲೀಸ್ ಕಸ್ಟಡಿಯಲ್ಲಿದ್ದಂತಹ ಪಾರಿವಾಳವನ್ನ ಬಿಡಿಸೋಕೆ ಮುಂದೆ ಬಂದಿರೋದು ಪ್ರಾಣಿ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಪೇಟಾ. ಯಾಕಂದ್ರೆ ಈ ಪಾರಿವಾಳ ಪಶುವೈದ್ಯಕೀಯ ಆಸ್ಪತ್ರೆಯಲ್ಲೇ ಇತ್ತು. ತನಿಖಾ ವರದಿಯಲ್ಲಿ ಇದು ಗೂಢಾಚಾರಿಕೆಗೆ ಸೇರಿದ ಪಾರಿವಾಳ ಅಲ್ಲ ಅನ್ನೋದು ಖಚಿತವಾಗಿದ್ರು ಕೂಡ ಪೊಲೀಸರು ಕೂಡ ಕೇಸ್ಗೆ ಅಂತ್ಯ ಹಾಡಿದ್ರು ಆ ಪಾರಿವಾಳವನ್ನ ಮಾತ್ರ ರಿಲೀಸ್ ಮಾಡಿಯೇ ಇರಲಿಲ್ಲ. ಅಸಲಿಗೆ ಪಶುವೈದ್ಯಕೀಯ ಆಸ್ಪತ್ರೆಯಲ್ಲಿದ್ದ ಪಾರಿವಾಳವನ್ನ ಪೊಲೀಸರು ಮರ್ತೇ ಬಿಟ್ಟಿದ್ರು. ಅದನ್ನು ನೋಡೋಕೆ ಅಂತ ಒಂದು ಬಾರಿಯೂ ಆಸ್ಪತ್ರೆಗೆ ಹೋಗಿರ್ಲಿಲ್ಲ, ರಿಲೀಸ್ ಮಾಡೋಕ್ಕೂ ಸೂಚಿಸಿರ್ಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಆರೋಗ್ಯವಂತ ಪಾರಿವಾಳಗಳನ್ನ ಅನಗತ್ಯವಾಗಿ ಪಶುವೈದ್ಯಕೀಯ ಆಸ್ಪತ್ರೆಯಲ್ಲಿ ಕೂಡಿ ಹಾಕಲಾಗಿತ್ತು. ಹೀಗಾಗಿ ಪೇಟಾದ ಮಂದಿ ಪಾರಿವಾಳದ ಬಿಡುಗಡೆಗಾಗಿ ಪಟ್ಟು ಹಿಡಿತಾರೆ. ಆದರೆ ಪ್ರಕರಣದ ತನಿಖೆ ನಡೆಸಿದ್ದಂತಹ ಸಬ್ ಇನ್ಸ್ಪೆಕ್ಟರ್ ರವೀಂದರ್ ಪಾಟೀಲ್ ಪಾರಿವಾಳ ಆರೋಗ್ಯವಾಗಿದ್ರೆ ಅದನ್ನ ರಿಲೀಸ್ ಮಾಡುವಂತೆ ಮೊದಲೇ ಸೂಚಿಸಿದ್ರಂತೆ. ಆದ್ರೆ ಆಸ್ಪತ್ರೆ ಸಿಬ್ಬಂದಿ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ತೈವಾನ್ನಲ್ಲಿರೋ ಈ ಪಾರಿವಾಳದ ಮಾಲೀಕ ಕೂಡ ಅದನ್ನ ತೆಗೆದುಕೊಂಡು ಹೋಗೋ ಬಗ್ಗೆ ಮುಂಬೈ ಪೊಲೀಸರನ್ನ ಸಂಪರ್ಕಿಸಿಲ್ಲ. ಹೀಗಾಗಿ ಕೊನೆಗೂ ಪಾರಿವಾಳವನ್ನ ಮುಂಬೈನ ಆಗಸ್ಟ್ದಲ್ಲಿ ಹಾರಿಬಿಡಲಾಗಿದೆ. ಇನ್ನು ಈ ರೀತಿ ಪಾರಿವಾಳಗಳನ್ನ ಭಾರತದಲ್ಲಿ ಬಂಧಿಸಿರೋದು ಇದೇ ಮೊದಲೇನಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಜಮ್ಮು ಕಾಶ್ಮೀರದಲ್ಲೂ ಕೂಡ ಇಂಥದ್ದೇ ಒಂದು ಪಾರಿವಾಳವನ್ನ ಕೂಡಿ ಹಾಕಲಾಗಿತ್ತು. ಅದು ಕೂಡ ಪಾಕಿಸ್ತಾನದ ಮೀನುಗಾರರಿಗೆ ಸೇರಿದ ಪಾರಿವಾಳವಾಗಿತ್ತು. ಬಿಗಿ ಭದ್ರತೆಯ ಭಾರತ ಪಾಕಿಸ್ತಾನ ಗಡಿ ದಾಟಿ ಆ ಪಾರಿವಾಳ ಜಮ್ಮು ಕಾಶ್ಮೀರಕ್ಕೆ ಹಾರಿ ಬಂದಿತ್ತು. ಸ್ಪೈ ಪಾರಿವಾಳವಾಗಿರಬಹುದು ಅನ್ನೋ ಡೌಟ್ನಲ್ಲಿ ಅದನ್ನ ಸೆರೆ ಹಿಡಿದಿದ್ರು. ಆದ್ರೆ ತನಿಖೆಯಿಂದ ಅದು ಕೂಡ ಗೂಢಾಚಾರಿಕೆ ಪಾರಿವಾಳ ಅಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ನಂತರ ಅದನ್ನ ರಿಲೀಸ್ ಮಾಡ್ತಾರೆ. ಎರಡು ಸಾವಿರದ ಹದಿನಾರರಲ್ಲೂ ಅಷ್ಟೇ ಜಮ್ಮು ಕಾಶ್ಮೀರದಲ್ಲಿ ಒಂದು ಪಾರಿವಾಳವನ್ನ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿತ್ತು. ಆ ಪಾರಿವಾಳ ಹೊತ್ತು ತಂದಿದ್ದ ಲೆಟರ್ನಲ್ಲಿ ಪ್ರಧಾನಿ ಮೋದಿಗೆ ಬೆದರಿಕೆಯೊಡ್ಡಲಾಗಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಭಾರತ ಪಾಕಿಸ್ತಾನ ಗಡಿ ಬಳಿ ಸೆರೆ ಹಿಡಿಯಲಾಗಿದ್ದಂತಹ ಪಾರಿವಾಳ ಉರ್ದುವಿನಲ್ಲಿ ಬರೆದ ಪತ್ರವೊಂದನ್ನು ತಂದಿತ್ತು. ಪಾರಿವಾಳದ ವಿಚಾರದಲ್ಲಿ ಇಂಥ ಪ್ರಕರಣಗಳನ್ನ ಯಾವುದೇ ಕಾರಣಕ್ಕೂ ಕೇರ್ಲೆಸ್ ಮಾಡುವಂತೆಯೇ ಇಲ್ಲ.
ಯಾಕಂದ್ರೆ ಗೂಢಾಚಾರಿಕೆಗೆ ಅತಿ ಹೆಚ್ಚು ಬಳಕೆಯಾಗೋ ಪಕ್ಷಿ ಅಂದ್ರೆ ಅದು ಪಾರಿವಾಳ ಮಾತ್ರ. ಯಾಕೆ ಅನ್ನೋ ಬಗ್ಗೆಯೂ ಒಂದಷ್ಟು ಇನ್ಫಾರ್ಮೇಶನ್ ಕೊಡ್ತೀನಿ. ಒಂದನೇ ಮಹಾಯುದ್ಧದ ವೇಳೆ ಗೂಢಾಚಾರಿಕೆಗೆ ಪಾರಿವಾಳಗಳನ್ನ ಭಾರೀ ಪ್ರಮಾಣದಲ್ಲಿ ಬಳಸಲಾಗಿತ್ತು. ಜರ್ಮನಿ, ಅಮೆರಿಕ ಮತ್ತು ಫ್ರಾನ್ಸ್ ಸೇನೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾರಿವಾಳಗಳನ್ನ ತಮ್ಮ ವಾರ್ಫೇರ್ಗೆ ಬಳಸ್ತಾ ಇದ್ರು. ಪಾರಿವಾಳದ ದೇಹಕ್ಕೆ ಸಣ್ಣ ಕ್ಯಾಮೆರಾವನ್ನ ಕಟ್ಟಿ ಶತ್ರುಗಳ ಪ್ರದೇಶದ ಮೇಲೆ ಹಾರಿ ಬಿಡಲಾಗ್ತಾ ಇತ್ತು. ಶತ್ರು ಪ್ರದೇಶದ ಮೇಲೆ ಹಾರಿ ಕ್ಯಾಮೆರಾದಲ್ಲಿ ಎಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡಿಕೊಂಡು ಮತ್ತೆ ಮಿಲಿಟರಿ ಬೇಸ್ಗೆ ಆ ಪಾರಿವಾಳ ರಿಟರ್ನ್ ಆಗ್ತಾ ಇತ್ತು. ಮಹಾಯುದ್ಧದ ವೇಳೆ ಮೆಸೇಜ್ ಪಾಸ್ ಮಾಡೋಕ್ಕೂ ಪಾರಿವಾಳಗಳನ್ನ ಯೂಸ್ ಮಾಡಲಾಗ್ತಾ ಇತ್ತು. ಗೂಢಾಚಾರಿಕೆ ಇರಲಿ, ಲೆಟರ್ ರವಾನೆ ಇರಲಿ, ಪಾರಿವಾಳಗಳು ಶೇಕಡ ತೊಂಬತ್ತೈದರಷ್ಟು ಸಕ್ಸಸ್ ರೇಟ್ ಹೊಂದಿವೆ. ಮಹಾಯುದ್ಧದ ವೇಳೆ ಪಾರಿವಾಳಗಳು ಸೇನೆಯ ಪ್ರಮುಖ ಭಾಗವಾಗಿದ್ವು. ಹೇಗೆ ಈಗ ಶ್ವಾನ ಪಡೆಗಳಿದೆಯೋ ಅದೇ ರೀತಿ ಆಗ ಪಾರಿವಾಳಗಳ ಪಡೆ ಇತ್ತು. ಈ ಪೈಕಿ ಅಮೆರಿಕ ಸೇನೆಯಲ್ಲಿದ್ದಂತಹ ಚೆರ್ ಅಮಿ ಅನ್ನೋ ಒಂದು ಪಾರಿವಾಳ ತುಂಬಾನೇ ಫೇಮಸ್ ಆಗಿತ್ತು. ಸಾವಿರದ ಒಂಬೈನೂರ ಹದಿನೆಂಟು ಅಕ್ಟೋಬರ್ ಹದಿನಾಲ್ಕರಂದು ಜರ್ಮನ್ ಸೇನೆ ವಿರುದ್ಧದ ಆಪರೇಷನ್ನಲ್ಲಿ ಭಾಗಿಯಾಗಿ ಸುಮಾರು ನೂರ ತೊಂಬತ್ನಾಲ್ಕು ಸೈನಿಕರ ರಕ್ಷಣೆಗೆ ಈ ಪಾರಿವಾಳ ಕಾರಣವಾಗಿತ್ತು. ಬೆಟ್ಟ ಪ್ರದೇಶವೊಂದರಲ್ಲಿ ಅಮೆರಿಕ ಸೈನಿಕರು ಟ್ರ್ಯಾಪ್ ಆಗಿದ್ರು. ಆ ಬೆಟ್ಟವನ್ನು ಸಂಪೂರ್ಣವಾಗಿ ಜರ್ಮನ್ ಸೈನಿಕರು ಸುತ್ತುವರೆದಿದ್ರು. ಆಗ ಚೆರ್ ಅಮಿ ಪಾರಿವಾಳವನ್ನ ಆ ಭಾಗಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಸಿಕ್ಕಾಕೊಂಡಿದ್ದಂತಹ ಅಮೆರಿಕ ಸೈನಿಕರ ಬಳಿ ಇಳಿಯುತ್ತಲೇ ತಮ್ಮ ಪರಿಸ್ಥಿತಿ ಏನಾಗಿದೆ, ಎಷ್ಟು ಮಂದಿ ಸಿಕ್ಕಿ ಹಾಕೊಂಡಿದ್ದೇವೆ ಅನ್ನೋದನ್ನ ಲೆಟರ್ನಲ್ಲಿ ಬರೆದು ಪಾರಿವಾಳದ ದೇಹಕ್ಕೆ ಕಟ್ಟಲಾಗುತ್ತೆ. ಲೆಟರ್ ಸಮೇತ ಬೆಟ್ಟ ಪ್ರದೇಶದಿಂದ ಹಾರಿ ಬರುವಾಗ ಪಾರಿವಾಳದ ಮೇಲೆ ಜರ್ಮನ್ ಸೈನಿಕರಿಂದ ಗುಂಡಿನ ದಾಳಿ ಆಗುತ್ತೆ. ಕಾಲಿಗೆ ಗುಂಡು ತಗುಲಿದ್ರೂ ಕೂಡ ಅಮೆರಿಕ ಸೈನಿಕರ ತುಕಡಿಗೆ ವಾಪಸ್ ಬಂದು ಮೆಸೇಜ್ ಅನ್ನ ಪಾಸ್ ಮಾಡುತ್ತೆ. ನಂತರ ಕೌಂಟರ್ ಆಪರೇಷನ್ ಮೂಲಕ ಅಮೆರಿಕ ಸೇನೆ ತನ್ನೆಲ್ಲ ನೂರ ತೊಂಬತ್ನಾಲ್ಕು ಸೈನಿಕರನ್ನ ಕೂಡ ಅಂದು ರಕ್ಷಿಸುತ್ತೆ. ಅಂದು ಚೆರ್ ಅಮಿ ಪಾರಿವಾಳ ಇರದೇ ಇರ್ತಿದ್ರೆ ಅಷ್ಟೂ ಸೈನಿಕರು ಆ ಬೆಟ್ಟದಲ್ಲೇ ಸತ್ತು ಹೋಗ್ತಾ ಇದ್ರು. ಗಾಯಗೊಂಡಿದ್ರಿಂದಾಗಿ ಸಾವಿರದ ಒಂಬೈನೂರ ಹತ್ತೊಂಬತ್ತು ಜೂನ್ ಹದಿಮೂರರಂದು ಚೆರ್ ಅಮಿ ಪಾರಿವಾಳ ಕೊನೆಯುಸಿರೆಳೆಯುತ್ತೆ. ಬಳಿಕ ಆ ಪಾರಿವಾಳಕ್ಕೆ ಸೇನಾ ಪದಕ ನೀಡಿ ಗೌರವ ಸಲ್ಲಿಸಲಾಗುತ್ತೆ. ಇನ್ನು ಗೂಢಾಚಾರಿಕೆಗೆ ಸಂದೇಶ ರವಾನಿಸೋಕೆ ಪಾರಿವಾಳಗಳನ್ನ ಬಳಸೋಕು ಒಂದು ನಿರ್ದಿಷ್ಟ ಕಾರಣ ಇದೆ ಸ್ನೇಹಿತರೆ. ತಾವು ಎಲ್ಲಿಂದ ಹಾರಾಟ ಶುರು ಮಾಡಿದ್ವೋ ಅದೆಷ್ಟೇ ದೂರ ಹಾರಿದ್ರೂ ಕೂಡ ಮರಳಿ ಅಲ್ಲಿಗೇ ಬರುವಂತಹ ವಿಶೇಷ ಸಾಮರ್ಥ್ಯ ಪಾರಿವಾಳಗಳಿವೆ. ಹೀಗಾಗಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅಮೆರಿಕದ ಸಿಐಎ ಪಾರಿವಾಳಗಳ ಮೂಲಕ ಗೂಢಾಚಾರಿಕೆ ನಡೆಸೋಕೆ ನಿರ್ಧರಿಸಿತ್ತು. ಪಾರಿವಾಳಗಳಿಗೆ ವಿಶೇಷ ತರಬೇತಿ ನೀಡಿ ಅವುಗಳ ಕಾಲಿಗೆ ಕ್ಯಾಮೆರಾ ಕಟ್ಟಿ ಹಲವು ಸ್ಪೈ ಆಪರೇಷನ್ಗಳನ್ನು ಕೂಡ ಅಮೆರಿಕ ಮಾಡಿದೆ. ಮಹಾಯುದ್ಧ ಸೇರಿದಂತೆ ವಿವಿಧ ಸಂದರ್ಭಗಳಲ್ಲಿ ಪಾರಿವಾಳಗಳ ಕಾಲಿಗೆ ಕಟ್ಟಿ ತೆಗೆಯಲಾಗಿದ್ದಂತಹ ಫೋಟೋಗಳನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿಐಎ ರಿಲೀಸ್ ಕೂಡ ಮಾಡಿತ್ತು. ಕೋಲ್ಡ್ ವಾರ್ ಟೈಮ್ನಲ್ಲಿ ರಷ್ಯಾ ರಾಜಧಾನಿ ಮಾಸ್ಕೋಗೂ ಅಮೆರಿಕ ತನ್ನ ಪಾರಿವಾಳಗಳನ್ನು ಕಳುಹಿಸಿತ್ತು.
ರಷ್ಯಾ ಸಬ್ಮರೀನ್ಗಳನ್ನ ನಿರ್ಮಿಸ್ತಿರೋದನ್ನ ಇದೇ ಪಾರಿವಾಳಗಳು ಪತ್ತೆ ಹಚ್ಚಿದ್ವು. ಪಾರಿವಾಳಗಳು ನೆಲಕ್ಕೆ ತುಂಬಾ ಹತ್ತಿರದಲ್ಲೇ ಹಾರೋದ್ರಿಂದ ಅವುಗಳ ಮೂಲಕ ಬೇಹುಗಾರಿಕೆ ಮಾಡೋದು ಕೂಡ ಸುಲಭ. ಕಟ್ಟಡಗಳಲ್ಲಿರೋ ಕಿಟಕಿ ಸಣ್ಣ ಗ್ಯಾಪ್ ಇದ್ರೂ ಕೂಡ ಪಾರಿವಾಳಗಳು ಅದರ ಮೂಲಕ ಎಂಟ್ರಿ ಆಗುತ್ತೆ. ಒಂದೇ ಕಟ್ಟಡದಲ್ಲಿ ದಿನಗಟ್ಟಲೆ ವಾಸಿಸ್ತವೆ. ಅದರ ಕಾಲಿಗೆ ಕ್ಯಾಮೆರಾ ಕಟ್ಟಿ ಕಾರಿನಲ್ಲಿ ಹೋಗೋರನ್ನ ಕೂಡ ಪತ್ತೆ ಹಚ್ಚಲಾಗುತ್ತೆ. ಇನ್ನು ಪಾರಿವಾಳಗಳು ಏಕಕಾಲಕ್ಕೆ ಏಳ್ನೂರು ಮೈಲಿ ದೂರ ಹಾರುವಂತ ಸಾಮರ್ಥ್ಯ ಹೊಂದಿವೆ. ಗಂಟೆಗೆ ನೂರ ನಲವತ್ತು ಕಿಲೋಮೀಟರ್ ದೂರ ಹಾರ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲಿಂದ ಹಾರಿದ್ವೋ ಪುನಃ ಅಲ್ಲಿಗೆ ಬಂದಿಳಿಯೋ ಕೆಪಾಸಿಟಿ ಪಾರಿವಾಳಕ್ಕಿದೆ. ದಾರಿ ತಪ್ಪಿ ಹೋದ್ರೂ ಕೂಡ ಕೆಲ ಸಮಯದ ಬಳಿಕ ಮತ್ತೆ ಎಲ್ಲಿಂದ ಹಾರಿದ್ವೋ ಅಲ್ಲಿಗೇ ಬಂದಿಳಿಯುತ್ತವೆ. ಪಾರಿವಾಳಗಳಿಗೆ ಇಂಥದ್ದೊಂದು ಸಾಮರ್ಥ್ಯ ಇರೋದಕ್ಕೆ ಕಾರಣ ಏನು ಅನ್ನೋದಕ್ಕೆ ಇನ್ನೂ ಕೂಡ ಸರಿಯಾದ ಉತ್ತರ ಸಿಕ್ಕಿಲ್ಲ. ಈ ಬಗ್ಗೆ ಈಗಲೂ ಕೂಡ ಸಂಶೋಧನೆ ನಡೀತಾನೇ ಇದೆ. ಕೆಲ ಸಂಶೋಧಕರ ಪ್ರಕಾರ ಸೂರ್ಯನ ಸಂಚಾರವನ್ನ ಗಮನಿಸಿ ಪಾರಿವಾಳಗಳು ಲೊಕೇಶನ್ ಪತ್ತೆ ಹಚ್ಚುತ್ತವಂತೆ. ಪಾರಿವಾಳಗಳು ಹಾರಾಟದ ವೇಳೆ ತಮ್ಮದೇ ಆದ ವಿಶೇಷ ನ್ಯಾವಿಗೇಷನ್ ಸಿಸ್ಟಮ್ ಅನ್ನ ಬಳಸ್ತವೆ. ಜೊತೆಗೆ ಭೂಮಿಯ ಗರ್ಭದಲ್ಲಿರೋ ಅಯಸ್ಕಾಂತೀಯ ಅಂಶವನ್ನು ಕೂಡ ಬಳಸಿಕೊಂಡು ಪಾರಿವಾಳಗಳು ಟ್ರಾವೆಲ್ ಮಾಡ್ತವಂತೆ. ಆದ್ರೆ ಅಯಸ್ಕಾಂತೀಯ ಅಂಶವನ್ನ ಪಾರಿವಾಳ ಹೇಗೆ ಗ್ರಾಸ್ಪ್ ಮಾಡುತ್ತೆ ಅನ್ನೋದು ಇದುವರೆಗೂ ನಿಗೂಢವಾಗಿಯೇ ಇದೆ. ಹಾಗೆಯೇ ತಾವು ಹಾರಾಟ ಆರಂಭಿಸಿದ ಏರಿಯಾದ ಸೌಂಡನ್ನ ಗ್ರಾಸ್ಪ್ ಮಾಡಿ ಮತ್ತದೇ ಸ್ಥಳಕ್ಕೆ ಪಾರಿವಾಳಗಳು ಬಂದಿಳಿಯಬಹುದು. ಅಂದ್ರೆ ಶಬ್ದವನ್ನ ಬಳಸಿಯೂ ಹಾರಾಟ ಆರಂಭಿಸಿದ ಪ್ರದೇಶ ಯಾವುದು ಅನ್ನೋದನ್ನ ಪತ್ತೆ ಹಚ್ಚಬಹುದು ಅಂತ ಕೆಲ ಸಂಶೋಧನಾ ವರದಿಯಲ್ಲಿ ಉಲ್ಲೇಖವಾಗಿದೆ. ಒಂದು ವೇಳೆ ಮುಂಬೈನಲ್ಲಿ ಸೆರೆಯಾದ ಪಾರಿವಾಳವನ್ನ ಅಂದು ಯಾರು ಕೂಡ ಕ್ಯಾಪ್ಚರ್ ಮಾಡದೇ ಇರ್ತಿದ್ರೆ ಕೆಲ ದಿನಗಳ ಬಳಿಕ ಅದು ತೈವಾನ್ನಲ್ಲಿರೋ ತನ್ನ ಮಾಲೀಕನ ಮನೆಗೆ ವಾಪಸ್ ಆಗ್ತಿತ್ತೋ ಏನೋ, ಅಥವಾ ಈಗ ಅದನ್ನ ರಿಲೀಸ್ ಮಾಡಲಾಗಿದ್ದು ಮತ್ತೆ ತೈವಾನ್ಗೆ ಹೋಗುತ್ತೋ ಗೊತ್ತಿಲ್ಲ. ಅಂತೂ ಪಾರಿವಾಳ ಅನ್ನೋದು ಅತ್ಯಂತ ಸೂಕ್ಷ್ಮ ಪಕ್ಷಿ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇದೇ ಕಾರಣಕ್ಕೆ ಅವುಗಳನ್ನ ಗೂಢಾಚಾರಿಕೆಗೂ ಕೂಡ ಬಳಸಲಾಗ್ತಾ ಇದೆ. ಇವಿಷ್ಟು ಸ್ಪೈ ಪಾರಿವಾಳದ ಕುರಿತಾದಂತಹ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ. ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ, ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹಂಚಿಕೊಳ್ಳಿ. ನಮಸ್ಕಾರ.